ಬೇಲೂರು ತಾಲೂಕಿನ ಅರೇಹಳ್ಳಿ ಸುತ್ತಮುತ್ತ ದಿನನಿತ್ಯ ಕೃಷಿಕರ ಜಮೀನಲ್ಲಿ ಬೆಳೆದಿರುವ ಬೆಳೆಗಳ ಹಾನಿ ಜೊತೆಗೆ ಮನುಷ್ಯನ ಜೀವಕ್ಕೂ ಅಪಾಯ ತರುವ ಕಾಡಾನೆಗಳ ಹಾವಳಿ ಹೇಳತೀರದಾಗಿದೆ. ಕಳೆದ ವಾರವಷ್ಟೇ ವಾಟೆಹಳ್ಳಿ ಗ್ರಾಮದ ಬಡ ಕೂಲಿ ಕಾರ್ಮಿಕನ ಮೇಲೆ ಕಾಡಾನೆಯು ದಾಳಿ ನಡೆಸಿದ ಪರಿಣಾಮ ಬಲಗಾಲು ಮುರಿದಿದ್ದು ತೀವ್ರ ಅಸ್ವಸ್ಥಗೊಂಡ ಅವರು ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಲಾಖೆಯು ಶಾಶ್ವತ ನಿಯಂತ್ರಣದ ಬಗ್ಗೆ ಪರಿತಪಿಸುತ್ತಿದ್ದು ಇಂತಹ ದುಸ್ಥಿತಿಗಳಿಂದ ತಾತ್ಕಾಲಿಕವಾಗಿ ಬಚಾವಾಗಲು ಕೆಲವು ರೈತರು ಸೇರಿದಂತೆ ಲಿಂಗಾಪುರ ಗ್ರಾಮದ ಕಾಫಿ ಬೆಳೆಗಾರರು ಇರುವ ಗಿಡಗಳನ್ನು ಉಳಿಸಿಕೊಳ್ಳಲು ಕಳೆದೆರಡು ತಿಂಗಳಿನ ಹಿಂದೆ ಸೋಲಾರ್ ವಿದ್ಯುತ್ ಬೇಲಿಯನ್ನ ನಿರ್ಮಿಸಿಕೊಂಡಿದ್ದು ಆ ಬಳಿಕ ಕಾಡಾನೆಗಳು ಕಾಫಿ ತೋಟದ ಒಳಗೆ ಹಾಗೂ ಗ್ರಾಮದ ಸುತ್ತಮುತ್ತ ಸುಳಿದಿರಲಿಲ್ಲ. ಇದರಿಂದ ಸಾರ್ವಜನಿಕರು, ರೈತರು ನಿಟ್ಟುಸಿರು ಬಿಟ್ಟಿದ್ರು. ಕಳೆದೆರಡು ದಿನಗಳಿಂದ ಕಾಡಾನೆಗಳ ಹಿಂಡು ಗ್ರಾಮದತ್ತ ಲಗ್ಗೆ ಇಡಲು ಪ್ರಯತ್ನಿಸುತ್ತಿದ್ದು ಸೋಲಾರ್ ಬೇಲಿಯಿಂದ ಭಯಪಟ್ಟು ದೂರ ಸರಿದಿತ್ತು. ಆದರೆ ಅರೇಹಳ್ಳಿ ಪಟ್ಟಣದ ಹಳೆ ಸಂತೆ ಮೈದಾನದಲ್ಲಿ ನೂತನ ಕಟ್ಟಡ ನಿರ್ಮಾಣ ಹಂತದಲ್ಲಿರುವಾಗಲೇ ಗುಂಪಿನಿಂದ ಬೇರ್ಪಟ್ಟ ಮರಿ ಹಾಗೂ ಹೆಣ್ಣು ಕಾಡಾನೆ ಎಂದಿನಂತೆ ತನ್ನ ನಿಯಮಿತ ದಾರಿಯಲ್ಲಿ ಮರಿಯೊಂದಿಗೆ ಚಲಿಸುವಾಗ ನಿರ್ಮಾಣ ಹಂತದ ಕಟ್ಟಡವನ್ನ ತಳ್ಳಲು ಪ್ರಯತ್ನಿಸಿದ ಪರಿಣಾಮ ಒಂದು ಬದಿಯ ಗೋಡೆ ಉರುಳಿದೆ. ಇದರಿಂದ ಮನೆ ಮಾಲೀಕರಾದ ಐತಪ್ಪರವರು ಕಾಡಾನೆಯು ಈ ಹಿಂದೆ ತನ್ನ ಹಳೆ ದಾರಿಯನ್ನೇ ಊಹಿಸಿ ಮುಂದೆ ಸಾಗಲು ಪ್ರಯತ್ನಿಸಿದೆ. ಆದರೆ ಹೊಸದಾಗಿ ಗೋಡೆ ಕಟ್ಟುತ್ತಿರುವುದರಿಂದ ಸಾಧ್ಯವಾಗದೆ ಕೆಡವಲು ಪ್ರಯತ್ನ ಪಟ್ಟಿದೆ. ಇದರಿಂದ ಅಡ್ಡಲಾಗಿ ಇದ್ದ ಗೋಡೆ ಉರುಳಿದೆ. ಕಾಡಾನೆಯ ಈ ನಡೆಗೆ ಅವರು ಕಂಗಾಲಾಗಿದ್ದಾರೆ. H C N news, Belur.
ಬೀಳ್ಸ್ ಹೋಗಿದೆ. ಫಸ್ಟ್ ಒಂದು ಸಲ ಬಂದು ಹಿಂಗೆ ಇದೇ ದಾರಿಲಿ ಹೋಗಿದೆ, ಮತ್ತೆ ಬಂದಿದೆ. ಇದು ಸೋಲಾರ್ ಬೇಲಿ ಹಾಕಿದ ಮೇಲೆ ಈಗ ಮನೆ ಹತ್ರನೇ ಬರ್ತಾ ಇದೆ. ನಾವು ಹೆಂಗೆ ಜೀವನ ಮಾಡೋದು? ಫಸ್ಟ್ ಆದ ಫಸ್ಟ್ ಆದರೆ ತ ಇದು ಸೋಲಾರ್ ಬೇಲಿ ಇದ್ದಿಲ್ಲ, ಸೀದಾ ಹೋಗ್ತಾ ಇತ್ತು ಆ ಕಡೆ. ಈಗ ಈ ಕಡೆ ಊರೊಳಗೆ ಬರ್ತಾ ಇದೆ. ಈ ಗೋಡೆ ಎಲ್ಲ ಬೀಳ್ಸಿ ಹೋಗಿದೆ ಮೊನ್ನೆ ಬಂದು. ಹಿಂಗೆ ಆದರೆ ಹೆಂಗೆ ಮಾಡೋದು, ಹೆಂಗೆ ಜೀವನ ಮಾಡೋದು? ಮರಿಯೆಲ್ಲ ಇಲ್ಲೇ ಓಟಾಡ್ತಾ ಇರ್ತಾರೆ, ತಂದೆ ತಾಯಿ ಎಲ್ಲ. ಈಗ ಸಡನ್ನಾಗಿ ಬಂದರೆ ನಾವು ಹೆಂಗೆ ಇಲ್ಲಿ?